ಇದು ಒಂದು ಟ್ರಾಫಿಕ್ ಬಗ್ಗೆ ಒಂದು ಪ್ರಕಟಣೆ ಇದೆ. Belagavi ನಗರದ ಅನ್ಗೋಳದಲ್ಲಿರುವ 4ನೇ ರೈಲ್ವೆ ಅಂಡರ್ ಬ್ರಿಡ್ಜ್ ಕಾಮಗಾರಿಯನ್ನು ದಿನಾಂಕ 20 ಜೂನ್ 2025ರಿಂದ 19 ಜೂನ್ 2026ರವರೆಗೆ ಹಮ್ಮಿಕೊಳ್ಳಲಾಗಿದೆ. ಸುಮಾರು ಒಂದು ವರ್ಷ ಈ ಕಾಮಗಾರಿ ನಡೆಯುತ್ತದೆ. ಸದರಿ ಕಾಮಗಾರಿ ಮುಕ್ತಾಯದವರೆಗೆ ಸಾರ್ವಜನಿಕ ಸುಗಮ ಸಂಚಾರ ವ್ಯವಸ್ಥೆ ಕುರಿತು ಈ ಕೆಳಗೆ ನಮೂದಿಸಿದ ಮಾರ್ಗಗಳಲ್ಲಿ ಎಲ್ಲ ಮಾದರಿಯ ವಾಹನಗಳು ಸಂಚಾರ ಮಾರ್ಗ ಬದಲಾವಣೆ ಮಾಡಲಾಗಿದ್ದು, ಸಾರ್ವಜನಿಕರು ಈ ಕೆಳಗಿನ ಪರ್ಯಾಯ ಮಾರ್ಗಗಳನ್ನು ಬಳಸಿ ಸಂಚರಿಸುವುದು. ಅನ್ಗೋಳದಿಂದ ಬೆಮ್ಕೋ ಕಡೆಗೆ ಸಂಚರಿಸುವ ಎಲ್ಲ ಮಾದರಿಯ ವಾಹನಗಳು ಅನ್ಗೋಳದಿಂದ DVS Chowk, Harimandir road, Angol Naka, 3ನೇ ರೈಲ್ವೆ ಗೇಟ್ ಓವರ್ ಬ್ರಿಡ್ಜ್ ಮಾರ್ಗವಾಗಿ ಖಾನಾಪುರ ರಸ್ತೆ ಸೇರಿ ಮುಂದೆ ಸಾಗುವುದು ಹಾಗೂ ಖಾನಾಪುರ ಕಡೆಯಿಂದ ಬಿಮ್ಕೋ ಸರ್ಕಲ್ ಮಾರ್ಗವಾಗಿ 4ನೇ ರೈಲ್ವೆ ಗೇಟ್ ಮೂಲಕ ಅನ್ಗೋಳ್ ಕಡೆಗೆ ಸಂಚರಿಸುವ ಎಲ್ಲ ಮಾದರಿಯ ವಾಹನಗಳು ಬಿಮ್ಕೋ ಸರ್ಕಲ್ದಿಂದ 3ನೇ railway gate over bridge, Angol Naka, Harimandir road ಮುಖಾಂತರ ಮುಂದೆ ಸಂಚರಿಸುವುದು. ಈ ಮೇಲ್ಕಂಡ ಸಂಚಾರ ಬದಲಾವಣೆಗೆ ಸಾರ್ವಜನಿಕರು Belagavi ನಗರ ಪೊಲೀಸರೊಂದಿಗೆ ಸಹಕರಿಸಲು ಕೋರಲಾಗಿದೆ. ಮತ್ತು ಮಳೆಗಾಲ ನಡ್ತಾ ಇದೆ. ಎಲ್ಲ ಮೋಟರ್ ಸೈಕಲ್ ಸವಾರರಿಗೆ ನಮ್ಮದು ಒಂದು ಕೋರಿಕೆ ಇದೆ, ದಯವಿಟ್ಟು ಹೆಲ್ಮೆಟನ್ನು ಧರಿಸಿ. ಈ ಮಳೆಗಾಲದಲ್ಲಿ ಆಕ್ಸಿಡೆಂಟ್ ತುಂಬ ಜಾಸ್ತಿ ಆಗುತ್ತೆ. ತುಂಬ ವೇಗವಾಗಿ ನಿಮ್ಮ ವಾಹನವನ್ನು ದಯವಿಟ್ಟು ನೀವು ಚಲಾಯಿಸಬಾರ್ದು. ನಾವು ಪೊಲೀಸ್ ನಮ್ಮ ಸಿಬ್ಬಂದಿ ಎಲ್ಲ ಕಡೆ ಸುಗಮ ಸುವ್ಯವಸ್ಥೆ, ಸಂಚಾರ ಸುವ್ಯವಸ್ಥೆಗೋಸ್ಕರ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ನೈಟ್ ಟೈಮ್ನಲ್ಲಿ ಸ್ಪೆಷಲಿ ಎಲ್ಲಿ ಗುಂಡಿಗಳಲ್ಲಿ ನೀರು ಸೇರುತ್ತೆ ಅಲ್ಲಿ ಸ್ಲೋ ಸ್ಪೀಡ್ನಲ್ಲಿ ನೀವು ವಾಹನವನ್ನು ಚಲಾಯಿಸಿದರೆ ಆಕ್ಸಿಡೆಂಟ್ಗಳು ಕಡಿಮೆ ಆಗಬಹುದು. ಯಾವುದೇ ರೋಡ್ ಆಕ್ಸಿಡೆಂಟ್ ನೋಡಿದರೆ ದಯವಿಟ್ಟು 112 ನಂಬರ್ಗೆ ಕರೆ ಮಾಡಿಕೊಂಡು ಪೊಲೀಸರಿಗೆ ತಿಳಿಸಿ. ನಮ್ಮ ಅಧಿಕಾರಿಗಳು, ಸಿಬ್ಬಂದಿಗಳು ತಕ್ಷಣವೇ ಅಲ್ಲಿ ರೀಚ್ ಆಗ್ತಾರೆ. ಧನ್ಯವಾದಗಳು.